ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಕರ್ನಾಟಕ ದಲಿತ ಸಮಾಜ ವತಿಯಿಂದ ಸಂಸ್ಥಾಪಕ ಹಾಗೂ ರಾಜ್ಯಾಧ್ಯಕ್ಷ ಸೂಲಿಕುಂಟೆ ಆನಂದ್ ನೇತೃತ್ವದಲ್ಲಿ ಎಸ್ಎನ್ ಪಾರ್ಕಲ್ಲಿ ಗಿಡ ನೆಡುವ ಮೂಲಕ ಹಸಿರು ಕ್ರಾಂತಿಗೆ ಮುನ್ನಡೆ ನಡೆದರು. ಈ ಸಂದರ್ಭದಲ್ಲಿ ಬಂಗಾರಪೇಟೆ ತಾಲೂಕ್ ಅಧ್ಯಕ್ಷರು ಮಂಜುನಾಥ್, ಜಿಲ್ಲಾ ಕಾರ್ಯದರ್ಶಿ ಅಮರೇಶ್, ಆಟೋ ಘಟಕದ ತಾಲೂಕು ಸಂಚಾಲಕರು ಕರ್ಣ, ಗೋವಿಂದ, ಅರ್ಜುನ್, ಅಯ್ಯಪ್ಪ, ಮೆಕ್ಯಾನಿಕ್ ಖಾನ್ ಅನೇಕರು ಪಾಲ್ಗೊಂಡಿದ್ದರು.
ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ಕರ್ನಾಟಕ ದಲಿತ ಸಮಾಜ ಸೇನೆಯ ವತಿಯಿಂದ ಈ ದಿನ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಗಿಡವನ್ನು ನೆಡುವ ಮುಖಾಂತರ ಜನತೆಯಲ್ಲಿ ಪ್ರತಿಯೊಬ್ಬರಿಗೂ ಮನವಿಯನ್ನು ಮಾಡ್ತಾ ಇದ್ದೀವಿ. ಕರ್ನಾಟಕ ದಲಿತ ಸಮಾಜ ಸೇನೆ ವತಿಯಿಂದ ಮನೆಗೊಂದು ಗಿಡ ಪ್ರತಿಯೊಬ್ಬರು ನೆಡಬೇಕು, ಕಾಡನ್ನು ಬೆಳೆಸಬೇಕು, ಪರಿಸರ ಉಳಿಸಬೇಕು. ಇವತ್ತಿನ ದಿನ ಕಾಡುಗಳೆಲ್ಲ ನಾಶ ಆಗಿ ಪ್ರತಿಯೊಬ್ಬ ಮರಗಳನ್ನೆಲ್ಲ ಕಡಿತಾ ಇರೋದ್ರಿಂದ ಇವತ್ತಿನ ದಿನ ಮಳೆ ಆಗ್ತಾ ಇಲ್ಲ, ಬೆಳೆ ಆಗ್ತಾ ಇಲ್ಲ, ಪರಿಸರ ಉಳಿತಾ ಇಲ್ಲ. ಈಗ ಉದಾಹರಣೆ ಅಂದರೆ ಲಾಕ್ಡೌನಲ್ಲಿ ಆಕ್ಸಿಜನ್ ಇಲ್ಲದೆ ಎಷ್ಟೋ ಜನ ತೀರ್ಕೊಂಡ್ರು. ಆ ಒಂದು ಪರಿಸ್ಥಿತಿ ಯಾರಿಗೂ ಎದುರಾಗಬಾರ್ದು. ಕಾಡೇ ನಾಶನ ಆಗ್ತಾ ಇರೋದ್ರಿಂದ ಪ್ರಾಣಿ ಪಕ್ಷಿಗಳು ಎಲ್ಲಿ ಉಳಿತಾ ಇಲ್ಲ. ಪ್ರತಿಯೊಬ್ಬರಲ್ಲಿ ನಾವಿವತ್ತು ಮನವಿಯನ್ನ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರು ಮನೆಗೊಂದು ಗಿಡವನ್ನು ನೆಡುವ ಮುಖಾಂತರ ಪರಿಸರವನ್ನು ಉಳಿಸಬೇಕು, ದೇಶವನ್ನು ಉಳಿಸಬೇಕು ಅಂತ ಹೇಳ್ತಾ ಇದ್ದೀವಿ. ಜೈ ಭೀಮ್. ಜೈ ಭೀಮ್. ಎಲ್ಲಿ ಚನಕೆ ಚನಕೆ ಇಟ್ಕೊ. ಹ್ಞೂ ಹಾಕ್ರಿ, ಎಳೀರಿ ಎಲ್ಲ. ಇಡಿ ಇಡಿ.
ಹ್ಮ್.